ಈಗ 2-3 ವರ್ಷದಿಂದ ಹಾಸ್ಪಿಟ್ಲದೆಲ್ಲ ಹದಗೆಟ್ಟು ಇದಾಗಿ ಹೋಗ್ತದೆ. ಏನು ನೀವು ಎಲ್ಲಿಗೆ ಅದೇ ಟ್ರೀಟ್ಮೆಂಟ್ ನಮ್ಮಲ್ಲಿ ಚೆನ್ನಾಗಿತ್ತಂದ್ರೆ ಕಾರ್ಮಿಕರ ನಾಲ್ಕು ಜನ ಕಳ್ಸೋ ಅವಶ್ಯಕತೆ ಏನೈತೆ ಸರ್?
ಈಗ ನಾವು ಇವ್ರನ್ನ ರೆಫರ್ ಕಳ್ಸೋದು ಅವಶ್ಯಕತೆ ಏನಿರುತ್ತೆ ಸರ್? ಇಡೀ ನಮ್ಮ ದೇಶದಲ್ಲಿ ಏಕೈಕ ಚಿನ್ನದ ಗಣಿ ಅಂದ್ರೆ ಹಟ್ಟಿ ಚಿನ್ನದ ಗಣಿ.
ಚಿನ್ನದ ಗಣಿ ಅಂದ್ರೆ ನಮ್ಮದು ಒಂದೇ ಸರ್.
ಇಂಥ ಚಿನ್ನದ ಗಣಿಯಲ್ಲಿ ನಾವು ಇನ್ನೊಂದು ಊರಿಗೆ ನಾವು ರೆಫರ್ ಹೋಗಿ ನಾವು ತೋರ್ಸ್ಕೊಂಡ್ ಅಂದ್ರೆ ನಮ್ಮ ಸ್ಥಿತಿ ಚಿಂತಾಜನಕ ಸ್ಥಿತಿ ನಮ್ಮದು.
ದುರಾದೃಷ್ಟ.
ಬೆಂಗಳೂರು ರೆಫರ್ ಹೋದ್ರ ಚಿನ್ನ ತೆಗಿತೀರಿ ಅಲ್ಲಿ ಅಂತ ಫೆಸಿಲಿಟಿ ಹಾಸ್ಪಿಟಲ್ ಕೇಳ್ತಾರ.
ಬೆಂಗಳೂರಿಗೆ ಹೋಗ್ಬೇಕು, ಹೆಂಡ್ರನ್ನ ಕರ್ಕೊಂಡು ಹೋಗ್ಬೇಕು, ಮಕ್ಕಳ ಕರ್ಕೊಂಡು ಹೋಗ್ಬೇಕು. ಅವ್ರಿಗೆ ಟೀ ಇಲ್ಲ, ಟೀ ಇಲ್ಲ, ನಾವು ದುಡ್ದಾದ್ರಾಗ ಏನು ಮಕ್ಕಳು ಓದ್ಸಕ್ಕೆ ಬರ್ಸಕ್ಕೆ ಸರಿ ಆಗಂಗಿಲ್ಲ ನಮ್ಮದು. ಇಲ್ಲಿ ಹಾಸ್ಪಿಟ್ಲ್ ಪರಿಸ್ಥಿತಿ ನೋಡಿದ್ರೆ ಪೂರ್ತಿ ಅದೋಗೆತ್ತು ಹೋಗ್ಬಿಟ್ಟದು. ಬೇರೆದವ್ರು ಅವರು ಚೀಟಿ ಬರ್ಕೊಡ್ತಾರೆ ರೀ. ಚೀಟಿ ತಗೊಂಡು ಈಗ ನಾನು ತೊಳ್ಕೊಂಡು ಕುಡಿಬೇಕು, ನನ್ನ ರೋಗ ವಾಸಿ ಆಗುತ್ತೆ. ಅದಕ್ಕೆ ಚೀಟಿ ಬರ್ಕೊಂಡು ಕೊಟ್ಟರೆ ನಮ್ಗೆ ರೋಗ ವಾಸಿ ಆಗುತ್ತಾ? ಅದೆಲ್ಲ ಏನೂ ಇಲ್ಲ. ಸುಮ್ಮನೆ ಏನೋ ಒಂದು ನಮೂನೆ ಯಥರಾಜ ತಥ ಪ್ರಜೆ ಈ ಕಂಪನಿ ಪರಿಸ್ಥಿತಿ.
ಒಟ್ಟ ಕಂಪ್ನಿ ಅಧಿಕಾರಿಗಳ ನಿರ್ಲಕ್ಷ್ಯ ನಿಮ್ಮ ಲೆಕ್ಕಕ್ಕೆ.
ನಿರ್ಲಕ್ಷ್ಯ, ಟೋಟಲ್ ನಿರ್ಲಕ್ಷ್ಯ ಐತೆ ರೀ, ಏನು ಎರಡನೇ ಮಾತು ಇಲ್ಲ.
ಹಾಸ್ಪಿಟ್ಲದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹೇಳಿದ್ರೆ ಮುಗಿದಿಲ್ಲ ಸರ್. ಹಾಸ್ಪಿಟ್ಲದು ಸರಿಯಾಗಿ ಒಂದು ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಒಂದು ಇಂಜೆಕ್ಷನ್ ಮಾಡೋಕೆ ಒಂದು ರೂಮ್ ಮಾಡಿಲ್ಲ. ಈ ಹಾಸ್ಪಿಟ್ಲಿಗೆ ಬರ್ಬೇಕಂದ್ರೆ ಸುಮಾರು ಮೂವರು ಜನ ಸ್ಪೇರ್ ಬರ್ಬೇಕು ಒಬ್ಬ ಪೇಷಂಟ್ ಜೊತೆ. ಒಬ್ಬ ಗುಳಿಗೆ ತಗ ನಿಂದಿರ್ಬೇಕು ಅಡ್ವಾನ್ಸ್, ಒಬ್ಬ ಡಾಕ್ಟರ್ ಇರ್ತಾರ, ಆ ಡಾಕ್ಟರ್ ಹತ್ರ ಒಬ್ಬ ನಿಂದಿರ್ಬೇಕು. ಅದಾದ್ಮ್ಯಾಗ ಇಲ್ಲಿ ಬಂದು ಒಂದು ತಾಸು ಗಟ್ಟಲೆ ನಿಂದಿರ್ಬೇಕು ಗ್ಲುಕೋಸ್ ಇಂಜೆಕ್ಷನ್ ಮಾಡ್ಸಕ. ಅಲ್ಲಿ ಏಕಾಲ ಹೆಣ್ಮಕ್ಳು ಅಂದೆ ಗಂಡು ಮಕ್ಳು ಅಂದೆ.
ಅಲ್ಲ ಸರ್, ಮೆಡಿಸಿನ್ ಕೊಡೋ ರೂಮ್ಗಳು ಎಷ್ಟು ಇರ್ಬೇಕ್ರಿ?
ಏನು ಮಾಡ್ಸಬೇಕು, ಏನು ಮಾಡೋದು? ಹಾಸ್ಪಿಟ್ಲ್ ಬಗ್ಗೆ ನಮ್ಗೆ ಏನು ಕೇಳ್ಬೇಡ್ರಿ. ಹಾಸ್ಪಿಟ್ಲ್ ಬಗ್ಗೆ ಕತಿ ಮುಗ್ದೈತಿ ಕಾರ್ಮಿಕರು. ಈ ಹಾಸ್ಪಿಟ್ಲ್ ಬಗ್ಗೆ ಯಾರು ಏನೇನು ಮಾಡೋಕ್ಕೂ ಆಗಲ್ಲ. ಇದು ಅಧಿಕಾರಿಗಳಿಂದ ನಿರ್ಲಕ್ಷ್ಯ.
ಇಲ್ಲಿ 3 ಕೊಠಡಿ ಇದಾವೆ ಸರ್. ಜನ ಔಷಧ ಬೇರೆ ಅಂತ, ಕಂಪನಿ ಔಷಧ ಬೇರೆ ಅಂತ, ಸಿಂಧನೂರು ಮೆಡಿಕಲ್ ಒಂದು ಅದೊಂದು ಔಷಧ ಕೋಣೆಗಳು ಬೇರೆ ಅಂತ.
ಅಂದ್ರೆ ಯಾವ ಥರ ಇದು?
ಇದು ಒಂದು ಮನೆ ಏನಂದ್ರೆ ಸರ್, ಜಸ್ಟ್ ಟೂರಿಸ್ಟ್ ಬಂದಂಗ ಸರ್. ಇಲ್ಲಿ ನಾವು ಈ ಹಾಸ್ಪಿಟ್ಲಿಗೆ ಬರೋದು ಟೂರಿಸ್ಟ್ ಬಂದಂಗ.
ಹಾಸ್ಪಿಟ್ಲಿಗೆ ಬರೋಂತ ಏನಿಲ್ಲ ಸರ್, ಸುಮ್ಮನೆ ಟೂರಿಸ್ಟ್ ಬಂದು ಹೋಗ್ಬೇಕು.
ಹಾಂ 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 ಔಷಧ ಕೊಡೋದೇ ಮೂರು ಲೆಕ್ಕಕ್ಕೆ ಐತಿ ಇಲ್ಲಿ.
ಎಲ್ಲರ ಮುಖ ನೋಡಿ. ಮೂರು ಕೋಣೆ,
ಅಂದ್ರೆ ನೀವು ಔಷಧ ಹೋಗೋದು ಮೂರು ಮೂರು ಜಾಗ ಹೋಗ್ಬೇಕು ನೀವು.
ಮೂರು ಮೂರು ಜಾಗದಲ್ಲಿ ಹೋಗಿ ನಾವು ಇಲ್ಲಿ ಬಂದಿರೋದು ಆರಾಮಿಲ್ಲ ಅಂತ ಬಂದಿರ್ತಾರೆ ನಮ್ಮ ಕಾರ್ಮಿಕರು.
ಮೂರು ಮೂರು ಜಾಗ ನಿಮಗೆ ಅದೇ ಹೇಳಿದ್ನ ಸರ್, ಈ ಹಾಸ್ಪಿಟ್ಲ್ ಬರ್ಬೇಕಂದ್ರೆ ಒಬ್ಬ ಪೇಷಂಟಿಂದ ಮೂವರು ಬರ್ಬೇಕು, ಒಬ್ಬ ಪೇಷಂಟಿಂದ ಮೂವರು,
ಅಲ್ಲ, ವಯಸ್ಸಾದವ್ರಿ ಅಲ್ಲಿ ಇಲ್ಲಿ ತಿರ್ಗಾಡಿದ್ರೆ ಮೂರ್ಛೆ ಬಂದು ಬಿದ್ಲಾಕಿ.
ಆ ಮನುಷ್ಯ ಮೂರ್ ಮೂರ್ ಕಡೆ ತಿರುಗಾಡಿ ಅವನ ಕೆಲಸ ಅವ್ನು ಇಲ್ಲೇ ಸಾಯ್ತಾನ ಆ ಮನುಷ್ಯ ಅಲ್ಲಿ
ಒಬ್ಬ ಪೇಷಂಟ್ ಒಬ್ಬತ್ತ.
ಆ ಹೆಣ್ಮಗಳು
ಅಲ್ಲಿ ತರ ಟ್ರೀಟ್ ಮಾಡ್ತಾರ.
ಹಾ.
ಬಿದ್ಬಿಟ್ಲು.
ಒಟ್ಟ ನೋಡ್ರಿ, ಅಂಜಿಕಿಲ್ಲ ಬುಗಲಿಲ್ಲ, ನನ್ನ ಮಕ್ಳಿಗೆ ಸೇಫ್ಟಿ ಇಲ್ಲ. ಈ ಆಫೀಸರೆಲ್ಲ ಎಲ್ಲ ಲಂಗ ಸುಳ್ಳು ಮಕ್ಕಳೆಲ್ಲ, ಎಲ್ಲ ಕೇರಳ ನನ್ನ ಮಕ್ಕಳೆಲ್ಲ ಹಿಂಗಾಗಿ ಈ ಥರ ಕಂಪ್ನಿ ಇದು ಮಾಡ್ತಾರೆ. ಪ್ರತಿಯೊಂದು ಜೀವಕ್ಕೆ ಐತಲ್ಲ, ಆನೆ ಐತಲ್ಲ, ಅವನು ಟೆಂಡರ್ ಕೊಟ್ಟನಲ್ಲ ಅವನು, ನನ್ನ ಮಗನಿಗೆ ಬೂಟ್ ತಗೊಡ್ಬೇಕು. ಟೆಂಡರ್ ಯಾಕೆ ಕೊಡ್ತಾರ ಅವನು? ಫಸ್ಟ್ ಐತಲ್ಲ ಏನೈತಲ್ಲ ಕಂಪೇರ್ ಮಾಡ್ತಾರೆ. ಟೆಂಡರ್ ಮಂದಿ ಏನು ಮಾಡ್ತಾರೆ, ನಮ್ಮ ಮಂದಿ ಮಾಡ್ಲಾರ್ದ ಇಂಪ್ರೂವ್ ಆಗತ್ತಲ್ಲ. ಹಾಂ, ಇವಾಗ ಟೆಂಡರ್ ಬಂದ್ಗೇಸಿ ನಮಗೆಲ್ಲ ಕೂತು ಬಂದದ. ಅಲ್ಲಿ ಮೊದಲೆಲ್ಲ ಹೊಡಿತಾರಲ್ಲ, ಈಗ ಕಂಪ್ಲೀಟಾಗಿ ಹೊಡೆದ ಇದರಲ್ಲಿ ಜಂಬು ಬಂದದ, ಅದಕ್ಕೆ ಸೇಫ್ಟಿ ಎಂಬುದಿಲ್ಲ. ಹಂಗೆ ಮಾಡ್ತಾರೆ ಪ್ರತಿಯೊಬ್ಬರು. ನಮ್ಮ ಯಾರನ್ನ ಫೋರ್ ಮೇಲೆ ಯಾರು ಹೋದ್ರೆ ಅವ್ರ ಮೇಲೆ ಕಂಪ್ಲೀಟ್ ಮಾಡ್ತಾರೆ, ನೀನು ಯಾಕೆ ಕೆಲಸ ಇದು ಮಾಡ್ತಾರಂತ. ಈ ಥರ ನಮಗೆ ಕಂಪ್ಲೀಟ್ ಐತಲ್ಲ, ಸೇಫ್ಟಿ ಎಂಬುದು ಕಂಪ್ನಿಯಾಗ ಇಲ್ಲೇ ಇಲ್ಲ, ಉಳ್ದ ಹೋಗಿಲ್ಲ. ಎಲ್ಲ ಕಮಿಷನ್ ಬಿದ್ದಾರ, ಲೀಡರ್ ಕಮಿಷನ್ ಬಿದ್ದಾರ, ಇವರು ಯಾರೋ ಪ್ರೆಸ್ ರಿಪೋರ್ಟ್ ಕಮಿಷನ್ ಬಿದ್ದಾರ. ಪ್ರತಿಯೊಬ್ಬರು ಲೀಡರ್ಗೆ 5-5 ಸಾವಿರ ರೂಪಾಯಿ ಟೆಕ್ನೋ ಮೇಲೆ ಕೊಡ್ತಾನೆ ಅವನು. ಯಾರು? ಜಾರ್ಜ್.
ಹ್ಞೂ ಹ್ಞೂ
ಹಿಂಗಾಗಿ ಯಾವ ನಮ್ಗೆ ಲೀಡರ್ ಬರ್ತಾ ಇಲ್ಲ, ಎಲ್ಲ ಕಳ್ಳರಾಗ್ಬಿಟ್ರೆ, ಎಲ್ಲ ಕಮಿಷನ್ ಬಿದ್ದಾರ, ಒಂದೊಂದು ಬಿಲ್ಡಿಂಗ್ ಕಟ್ಟಕತ್ತ ಲೀಡರ್. ಹಿಂಗಾಗಿ ಕಂಪ್ನಿಯವ್ರುಗಳು ಕೋಟಿಗಟ್ಟಲೆ, ಈ ಪ್ರಕಾಶ್ ಆಫೀಸರ್ ಕೋಟಿಗಟ್ಟಲೆ ತಿಂದು ಇವತ್ತು ಹುಬ್ಳಿಯಲ್ಲಿ ಮನೆ ಕಟ್ಟಿನ, ಯಾರೋ ಜಾಸ್ತಿ ಮನೆ ಕಟ್ಸ್ಕೊಡೋಣ. ಹಿಂಗಾಗಿ ಇವತ್ತು ಯಾರಿಗೆ ಅಂದಾಗ್ತಾ ಇರಲ್ಲ. ಒಬ್ಬ ಟೆಕ್ನಮೈನ್ ಇವನು ಜಾರ್ಜ್ ಬಂದರೆ ನಮ್ಮ ಆಫೀಸರ್ ಎದ್ದಿರ್ತಾರ, ಅವನೇನು ಸಂಬಂಧ ನಮ್ಗೆ ಆಫೀಸರ್ ಟೆಕ್ನಮೈನ್ ಚಾರ್ಜ್?
ಓಹೋ ಹೋ.
ಆ ಜಾಸ್ತಿಲಿಂದನೇ ಇವತ್ತು ನಮ್ಮ ಕಂಪ್ನಿ ಹಾಳಾಗ್ಯದ. ಅವ್ನ ಜಾಸ್ತಿ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು, ನಾವು ಡ್ಯೂಟಿ ಮಾಡ್ಬೇಕಾದ್ರೆ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕಷ್ಟೇ.
ಈ ಗುತ್ತಿಗೆ ಆಧಾರದ ಮೇಲೆ ಕಂಪನಿ ನಡೆಯಕತ್ತಂದ್ರೆ
ಗುತ್ತಿಗೆ ಆದ್ಮೇಲೆ ಕಂಪ್ನಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಈಗ ನೋಡಿ, ಅಲ್ಲಿ ಒಬ್ಬರು ಇದರಲ್ಲಿ ತೀರ್ಕೊಂಡ್ರು, 21 ಲಕ್ಷ ಪರಿಹಾರ ಕೊಟ್ರು. ನಮ್ಗೆ ಎಷ್ಟು ಕೊಡ್ತಾರೆ? ಮಿನಿಮಮ್ 50ರಿಂದ 60 ಲಕ್ಷ ನಮ್ಗೆ ಪರಿಹಾರ ಕೊಡ್ಬೇಕು ಆ ಮನುಷ್ಯಗ, ಮೋನೇಶಗ. ಹಂಗೆ ಥರ ನಾವು ಇದು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಪರ್ಮಿಟ್ ಮಾಡ್ಬೇಕು ಆ ಹುಡುಗ ಎಲ್ಲ.
ಇವತ್ತೇ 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 ಕೊಡ್ಸಿರ್ಬೇಕು ಸರ್.
ಇವತ್ತೇ ಪರ್ಮಿಟ್ ಮಾಡ್ಬೇಕು, ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು.
ಇವತ್ತೇ ಆತನ ಅಟೆಂಡೆನ್ಸ್ ಮಗನ.
ನಮಗೆ ಹಾಸ್ಪಿಟ್ಲ್ ಫೆಸಿಲಿಟಿ ಐತಲ್ಲ, ಇದು ಬರ್ಬೇಕು. ಈ ಪೂರ ಐತಲ್ಲ, ಎಲ್ಲ ಕಮಿಷನ್ ತಿಂದು ತಿಂದು ತಿಂದು
ಮೇಲ್ಜಾರಿಗೆ
ನಾವು ಅದನ್ನ ಮಾಡೋದಿಲ್ಲ ಅಂದ್ರೆ ನಾವು ಪೋಸ್ಟ್ ಮಾರ್ಟಮ್ ಮಾಡಕ್ ಬಿಡಲ್ಲ ನಾವು.
ಎಲ್ಲ ತೆಗ್ಬಿಟ್ರೆ ಎಲ್ಲರೂ. ಯಾವ ಇದ್ರ ಮೇಲೆ ನಾವು ವಿಶ್ವಾಸ ಇಲ್ಲ ನಮ್ಗೆ. ಹಿಂಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಯಾವುದೇ ಇದಿರಲಿಲ್ಲ, ಸೇಫ್ಟಿ ಎಂಬುದು ಕಂಪ್ನಿಯಲ್ಲಿ ಅಳದೋಗ್ಬಿಟ್ಟದ ಪೂರ. ಸೇಫ್ಟಿ ಎಂಬುದಿಲ್ಲ. ಇವತ್ತು ವಿಡ್ ಸೆಂಟರ್ ಇದ್ರೂ ಕೂಡ ಯಾರು ಅದು ಕೇರ್ ಮಾಡ್ತಾ ಇಲ್ಲ, ಯಾರು ಅವ್ರಿಗೆ ತರಬೇತಿ ಕೊಡ್ತಿಲ್ಲ. ಇವತ್ತು ದುಡ್ಡು ತಗೊಂತಾರ, ಅಪಾಯಿಂಟ್ಮೆಂಟ್ ಮಾಡ್ತಾರ. ಈ ಹೊಸ ಅಧಿಕಾರಿಗಳು ಬರ್ತಾರಲ್ಲ, ಏನು ಗಾಳಿಗಂದ ಗೊತ್ತಿಲ್ಲ ಅವ್ರಿಗೆ. ಅಂತ ಅಧಿಕಾರಿಗಳು ಅಪಾಯಿಂಟ್ ಮಾಡ್ಕೊಂತ ತಮ್ಮ MD ಇರ್ಬೋದು, ಯಾರು ಇರ್ಬೋದು, ತಮ್ಮ ಕಮಿಷನ್ಗೋಸ್ಕರ ಎಲ್ಲ ಕಂಪ್ನಿ ಮಾಡ್ತಾರೆ. ಇವತ್ತು ಪ್ರತಿಯೊಬ್ಬರು ಕಂಪ್ನಿ ಮಾರಿಗೆಸಿ ಮುಂದಿನ ದಿನಗಳಲ್ಲಿ ಚಿಪ್ಪು ಕೊಡ್ತಾರೆ. ನಮ್ಮ ತಂದೆ ತಾತ ಎಲ್ಲರೂ ಈ ಕಂಪ್ನಿ ಇಂಪ್ರೂವ್ ಮಾಡಿದ್ದಾರೆ, ಹಳೆ ಜನ ಎಲ್ಲ ಕೂಡಿ. ಇವತ್ತೇನಾರ ಇಂಪ್ರೂವ್ ಆಗೋದಿಲ್ಲ ಕಂಪ್ನಿ, ಎಲ್ಲ ಪೂರ ಮಾರಿಗೆಸಿ 3 ತಿಂಗಳ ಮುಚ್ಚಾಕ್ಬೇಕಂತ ಬೇರೆ ಕಮಿಷನ್ ಬಿದ್ದಾರೆ ಎಲ್ಲರೂ.
ಪ್ರತಿಯೊಂದು ಟೆಂಡರ್ ಮೇಲೆ ನಡಕತ್ತೆ ಅಂದಂಗೆ ಆಯ್ತು.
ಪ್ರತಿಯೊಂದು ಟೆಂಡರ್ ಮೇಲೆ. ಯಾಕೆ ಇವು ಇಷ್ಟು ದಿನ ನಾವು ಟೆಂಡರ್ ಇದು ಮಾಡ್ತಾರ? ಕಂಪ್ನಿ ಮೌರ್ಯ ಕಾಲದ ಇತಿಹಾಸ ಐತೆ ನಮ್ಮ ಕಂಪ್ನಿದು. ಅವಲ್ಲಿದ್ದ ನೀವು ಟೆಂಡರ್ ಕೊಟ್ಟಿದ್ದಾರೆ ನಮ್ಮ ಕಂಪ್ನಿ. ಇಷ್ಟು ಇದ್ದಿದ್ರು ಕೂಡ ಯಾರು ಕೇರ್ ಮಾಡ್ತಾರೆ? ಎಲ್ಲರನ್ನು ಬಾಯಿ ಮುಚ್ಚಿಬಿಟ್ರೆ ಈಗ ಕಂಪ್ನಿಯವರು.
ಅಂದರೆ
ದುಡ್ಡು ಕೊಟ್ಟು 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 ಎಲ್ಲರೂ ಪ್ರತಿಯೊಬ್ಬರು ಈಗ ಕಮಿಷನ್ ಮೇಲೆ ಬಿದ್ದಾರೆ. ಈಗ ಕಮಿಷನ್ ಮೇಲೆ ಇದ್ರೆ ಈಗ ಲೇಬರ್ ಗತಿ ಏನ್ರಿ ಮುಂದಿನ ದಿನಗಳಲ್ಲಿ?
ಕಾರ್ಮಿಕ ಜೀವಕ್ಕೆ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟದ.
ರಕ್ಷಣೆ ಇಲ್ಲ, ಕಾರ್ಮಿಕರ ಜೀವಕ್ಕೆ ಬೆಲೆ ಇಲ್ಲ.
ಅಲ್ಲ ಸರ್, ಈಗ ನಾವು ನಮ್ಮ ಕಾರ್ಮಿಕನ ಕಳ್ಕೊಂಡಿವಿ ಅಂದ್ರ
ಆತೆ ಸಾಯ್ತಾನ, ರೊಕ್ಕ ಕೊಡ್ತೀವಿ, ಹೋತಾರ, ನೌಕರಿ ತಗೋತೀವಿ ಅಷ್ಟೇ.
ಏನ್ ಸರ್, ಇವತ್ತು ನಮ್ಮ ಕಾರ್ಮಿಕ ಅಂದ್ರೆ ನಮ್ಗೆ ನಮ್ಮ ಮನೆತನಗಳು ನಮ್ಮ ಹಾಳಾಗಿ ಹೋಗ್ಯಾವ, ನಾವು ಸಂಬಂಧಿಕರು ಮನೆಗಳು ಹಾಳಾಗಿ ಹೋಗ್ಯಾವು. ನಮ್ಮ ನಮ್ಮ ಒಂದು ಕಾರ್ಮಿಕ ನಮ್ಮ ಜೊತೆಗೆ ದುಡಿಯಂಥವನ್ನ ಕಳ್ಕೊಂಡಿವಿ ಅನ್ನೋದು ನಮ್ಗೆ ವ್ಯಥೆ ಐತೆ, ಮ್ಯಾನೇಜ್ಮೆಂಟಿಗೆ ವ್ಯಥೆ ಇಲ್ಲ, ಅದ್ರ ಕಾಳಜಿ ಇಲ್ಲ.
ಈಗ ನೋಡ್ರಿ, ಕಂಪ್ನಿ ಐತಲ್ಲ, ಮೊದಲು ಐತಲ್ಲ, ಪ್ರತಿಯೊಂದು ಸೇಫ್ಟಿಲಿಂದ ನೋಡ್ತಾರ, ಆಮೇಲೆ ಇಂಪ್ರೂವ್ ಮಾಡ್ತಾರೆ.
ನಮ್ಮ
ಇವಾಗ ಸ್ವಲ್ಪ ಜನ ಅಧಿಕಾರಿಗಳು ಅವಾಗ ಅಷ್ಟು ಕಂಪ್ನಿ ಇಂಪ್ರೂವ್ ಮಾಡ್ಯಾರ ನಮ್ದು. ಪ್ರತಿಯೊಂದು ಇದರಲ್ಲಿ ಪ್ರೊಡಕ್ಷನ್ ಕೊಟ್ಟಿದ್ದಾರೆ. ಇವಾಗ ಹೆಂಗಂತಾರ, ಕಂಪ್ನಿ ಹೊಸ ಅಧಿಕಾರಿಗಳು ಹೊಸ ಹೊಸದು ಏನೋ ಒಂದು ಸ್ಟೋಪ್ ಓಪನಿಂಗ್ ಮಾಡಿಲ್ಲ, ಒಂದು ಸ್ಟೋಪ್ ಇದು ಡೆವಲಪ್ಮೆಂಟೇ ಇಲ್ಲ ಕಂಪ್ನಿಯಲ್ಲಿ.
ಡೆವಲಪ್ಮೆಂಟ್ಸೇ ಇಲ್ಲ ರೀ ಟೋಟಲ್ ಮೈನಿಂಗ್ನಾಗ.
ಡೆವಲಪ್ಮೆಂಟ್ ಆಮೇಲೆ ಅಷ್ಟು ಜನ ಅಧಿಕಾರಿಗಳದ್ದು ಡೆವಲಪ್ಮೆಂಟ್ ಮಾಡ್ತಾರೆ. ಇವಾಗ ಡೆವಲಪ್ಮೆಂಟ್ ಅನ್ನೋದು ಕನಸಿನಾಗಿಲ್ಲ, ಬರೀ ಅಪಾಯಿಂಟ್ಮೆಂಟ್ ಮಾಡ್ಕೊಂತ ಹೊರತು ಏನು ಗೊತ್ತಿಲ್ಲ ಅವರಿಗೆ. ಸೇಫ್ಟಿ ಅಂದ್ರೆ ಗೊತ್ತಿಲ್ಲ. ರೊಕ್ಕ ಕೊಡ್ತಾರೆ, ಬರ್ತಾರೆ, ಸರಿ ಬಿಡ್ತಾರೆ ಅಂದ್ರೆ.
ನಮಗೆ ನೋಡಿ ಸರ್.
ಅಲ್ಲ, ಗುತ್ತಿಗೆ ಆಧಾರ ಮೇಲೆ ನಡೀತು ಅಂತ ಹೇಳಿದ್ರಲ್ಲ, ಇಲ್ಲಿ ಆಲ್ರೆಡಿ ಒಂದು ಮ್ಯಾನೇಜ್ಮೆಂಟ್ ಏನಿರುತ್ತೆ, ಲೀಡರ್ ಅಂತ ಇದೇ ಇರ್ತಾರೆ, ಇಲ್ಲಿ ಚುನಾಯಿತ ಪ್ರತಿನಿಧಿ ಅಂತ ಇರ್ತಾರಲ್ಲ, ಅವ್ರೇನು ಮಾಡ್ತಾರೆ?
ಚುನಾಯಿತ ಪತಿಗಳು ಸತ್ತೋಗ್ಬಿಟ್ರೆ ಅವರು ಸತ್ತೋಗ್ಬಿಟ್ರೆ ಚುನಾಯಿತ ಪತಿಗಳು ಸಂಬಂಧ ಇಲ್ಲ ಅವ್ರು ನಮ್ಗೆ.
ಅವ್ರು ಅದ್ರ ಬಗ್ಗೆ ವಿರೋಧ ಮಾಡ್ತಾ ಇಲ್ವಾ?
ಹಂಗಾದ್ರೆ ಅದ್ರ ಬಗ್ಗೆ ಏನು ಅವ್ರಿಗೆ ಕಮಿಷನ್ ಬರ್ತದಲ್ರಿ.
ಹಾಂ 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 ಹಾಂ.
ಇವತ್ತು ಯಾರು ಪ್ರತಿಯೊಬ್ಬರು ನಮ್ಮ ಬಗ್ಗೆ ಕಾಳಜಿ ಯಾರು ಮಾಡ್ತಿಲ್ಲ. ಯಾಕಂದ್ರೆ ರೊಕ್ಕ ಬರ್ತದ, ನಾವು ಬಿಲ್ಡಿಂಗ್ ಕಟ್ಟಬೇಕು, ಅಲ್ಲಿ ಕಟ್ಟಬೇಕು, ಇಲ್ಲಿ ಕಟ್ಟಬೇಕು, ಆ ಟ್ರಾನ್ಸ್ಫರ್ಗೆ ದುಡ್ಡು, ಆಮೇಲೆ ಇದು ಮನೆಗೆ ದುಡ್ಡು ಎಲ್ಲ ರೊಕ್ಕದ ಮೇಲೆ ನಡೆದ ಬಿಸ್ನೆಸ್ ಅವ್ರದ್ದು, ಲೀಡರ್ಗಳದ್ದು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.